ರೇವಣ್ಣವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾರು ನನ್ನ ಹತ್ರ ಇರೋ ಜಮೀನ ಅಕ್ರಮವಾಗಿ ಬರೆಸ್ಕೊಂಡಿದ್ದಾರೆ ತೋಟ ತುಂಬ ಇಷ್ಟ ಆಯಿತು ಕೊಡ್ತೀಯ ಅಂತ ಇಲ್ಲವಾಗ ಕೊಡಲ್ಲ ಹೌದು ಇಲ್ಲ ನೀವು ಕೊಡಲಿಲ್ಲ ಅಂತ ನಿನ್ನ ಮೇಲೆ ಇಲ್ಲೇ ಪೊಲೀಸರು ಇದ್ದಾರೆ ನೋಡು ಸುಳ್ಕೆ ಹಾಕಿತ್ತು ಬರಲಿಲ್ಲ ನಾನು ಒಡೆದು ಇಳ್ಕೊಂಡು ಹೋಗ್ಬೇಕಾಗುತ್ತೆ ನೀನೆಲ್ಲ ನೀವು ಸಾಯಿಸಿದ್ರು ಸಾಯಿಸ್ತಾ ಇರ್ಬಿಟ್ಟು ನಾನು ಬರ್ಕೊಡಲ್ಲ ಅಂತ ನನಗೆ ಪ್ರಜ್ವಲ್ ರೇವಣ್ಣ ಹೊಡೀತಾರೆ ನಾ ಅದಾದ ಮೇಲೆ ಭಾವನೆ ರೇವಣ್ಣ ಇದ್ದದ್ದು ನಮ್ಮ ಮನೆಯವ್ರಿಗೆ ಬಿಡೀತಾರೆ ಮೂರು ಮೂರು ವರ್ಷಗಳು ಕಂಜೀವಿ ಇರ್ತಾರೆ ವರ್ಜೆ ಅವ್ಳು ಅಲ್ಲೇ ಅಲ್ಲ ಕೆಳಗಡೆ ಅಲ್ಲೇ ಬಿದ್ದು ಬಿಡುತ್ತಾರೆ ಆಯ್ತು ಪ್ರಾಪರ್ಟಿ ಹೋದ್ರೆ ಹೋಯ್ತು ಆಮೇಲೆ ನೋಡ್ಕೊಳ್ಳೋಣ ಫಸ್ಟ್ ವರಿಕ್ ಹೋದ್ರೆ ಸಾಕು ಅನ್ನೋ ಮೆಂಟಲಿ ಬರ್ತದೆ ಕರ್ಕೊಂಡೋಗಿ ಹೊಳೆ ಪಿ ಡಬ್ಲ್ಯೂ ಡಿ ಐ ಬಿ ಅಂತ ಕೂಡ ನಿನ್ನ ಅಕೌಂಟಿಗೆ ಒಂದು ನಲವತ್ತೊಂದು ಲಕ್ಷ ದುಡ್ಡು ಬಂದಿದೆ ಡ್ರಾಮ ಮಾಡ್ ಕೊಡಬಾರ ಎದುರಿಸಿ ನಮ್ಮನ್ನ ಕಿಡ್ನಾಪ್ ಮಾಡಿ ಬರೆಸ್ಕೊಂಡಿದ್ರೆ ಅಂತ ನನ್ನ ಆರೋಪ ನಮಸ್ಕಾರ ಮರೆಯವರ ಕರ್ನಾಟಕಕ್ಕೆ ಸ್ವಾಗತ ನಾನು ದರ್ಶನ್ ಆರಾಧ್ಯ ಈಗ ಒಂದು ಹದಿನೈದು ದಿನದ ಹಿಂದೆ ಭವಾನಿ ರೇವಣ್ಣ ಅವರು ಒಂದೂವರೆ ಕೋಟಿ ಕಾರಿನ ಬಗ್ಗೆ ಮಾತಾಡಿ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದ್ರು ಮನುಷ್ಯನ ಜೀವಕ್ಕಿಂತ ಅವರಿಗೆ ಕಾರ್ ದೊಡ್ಡದಾಗಿ ಕಾಣಿಸ್ತು ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಜನ ಅವ್ರನ್ನ ವಿರೋಧಿಸಿದ್ರು ಅವ್ರನ್ನ ಕಟುವಾಗಿ ಟೀಕ್ಸಿದ್ರು ಮತ್ತೆ ಅಂಥದ್ದೇ ಒಂದು ಅದಕ್ಕಿಂತನೂ ತೀವ್ರತರವಾದಂತಹ ಒಂದು ಗುರುತರ ಆರೋಪ ಈಗ ಭವಾನಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಬಂದಿದೆ ಏನ್ ಈ ಪ್ರಕರಣ ಇದು ಎಲ್ಲಿಂದ ಆರಂಭ ಆಯ್ತು ಅಂತ ಕೇಳೋಣ ಸೊ ಈ ಆರೋಪವನ್ನ ಮಾಡಿರುವಂತಹ ಅದೇ ಕ್ಷೇತ್ರದ ಹೊಳೆನರಸೀಪುರ ಕ್ಷೇತ್ರದ ಕಾರ್ತಿಕ್ ಅವ್ರೀಗ ನಮ್ಮ ಜೊತೆ ಇದ್ದಾರೆ ಅವ್ರನ್ನ ಕೇಳೋಣ ಡೀಟೇಲ್ ಆಗಿ ಅವ್ರನ್ನ ಮಾತಾಡಿಸ್ತಾ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನೀವು ಮಾಡ್ತಾ ಇರುವಂತಹ ಆರೋಪ ಯಾರ ಮೇಲೆ ಮತ್ತೆ ಏನು ಆರೋಪ ಸರ್ ನಾನು ಪ್ರಜ್ವಲ್ ರೇವಣ್ಣ ಅವರಿಗಿಂತ ಹೆಚ್ಚಾಗಿ ಅವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇರೋದು ನಾನು ರೇವಣ್ಣ ಅವ್ರ ಕುಟುಂಬದ ಮೇಲೆ ಆರೋಪ ಮಾಡ್ತಾ ಇರೋದು ನನ್ನ ಹತ್ರ ಇರೋ ಜಮೀನ ಅಕ್ರಮವಾಗಿ ಬರಸ್ಕೊಂಡಿದ್ದಾರೆ ಎದುರಿಸಿ ನಮ್ಮನ್ನ ಕಿಡ್ನಾಪ್ ಮಾಡಿ ಬರಸ್ಕೊಂಡಿದ್ದಾರೆ ಅಂತ ನನ್ನ ಆರೋಪ ಇರೋದು ಅದರ ಕುಟುಂಬ ಅಂದ್ರೆ ಯಾರ್ಯಾರ ಮೇಲೆ ಭವಾನಿ ರೇವಣ್ಣ ಪ್ರಜ್ವಲ್ ರೇವಣ್ಣ ರೇವಣ್ಣ ಎಚ್ ಡಿ ರೇವಣ್ಣ ಅವರು ನಿಮ್ಮ ಹತ್ರ ಯಾರ ಹೆಸರಿ ಬರ್ಸ್ಕೊಂಡಿದ್ದಾರೆ ಅವರು ಕಿರಣ್ ರೆಡ್ಡಿ ಅಂತ ಹೇಳಿ ಬೆಂಗಳೂರವರು ಹೌದು ಹೌದು ಈಗ ನೀವು ಹೇಳ್ತಾ ಇರೋದು ಕಿರಣ್ ರೆಡ್ಡಿ ಅವರು ಇವರ ಬೇನಾಮಿ ಬೇನಾಮಿ ನಾನು ಅದೇ ತರನೇ ಕೋರ್ಟಲ್ ಕೇಸ್ ಹಾಕಿರೋದು ಅದನ್ನೇ ಕಿರಣ್ ರೆಡ್ಡಿ ಇವರು ಬೇನಾಮಿ ಇವ್ರ ಅವ್ರ ಹೆಸರಿಗೆ ನನ್ನ ಪ್ರಾಪರ್ಟಿ ಬರ್ಸಿದ್ರೆ ಅಂತಾನೆ ಕೋರ್ಟಲ್ ಕೇಸ್ ಹಾಕಿದ್ರೆ ನಮ್ದು ಪ್ರಾಪರ್ಟಿ ಕೇಸ್ ಇದು ಎಲ್ಲಿಂದ ಆರಂಭ ಆಯ್ತು ನಿಮಗೆ ಹೆಂಗ್ ಪರಿಚಯ ಆದರು ಭವಾನಿ ರೇವಣ್ಣ ಅಥವಾ ಪ್ರಜ್ವಲ್ ರೇವಣ್ಣ ಈ ಕುಟುಂಬಕ್ಕೂ ನಿಮಗೂ ಹೆಂಗೆ ಸಂಬಂಧ ನಾನು ಅವ್ರ ಮನೆ ಕಾರ್ ಚಾಲಕ ಆಗಿದ್ದೆ ಯಾವಾಗಿಂದ ಒಂದು ಹತ್ತರಿಂದ ಹದಿನಾಲ್ಕು ವರ್ಷ ಅವ್ರ ಮನೆ ಕಾರ್ ನಾನು ಡ್ರೈವರ್ ಆಗಿದ್ದೆ ನಾನು ಅದ್ರಲ್ಲಿ ಪರ್ಟಿಕ್ಯುಲರ್ ಪ್ರಜ್ವಲ್ ರೇವಣ್ ಅವ್ರಿಗೆ ನಾನು ಡ್ರೈವರು ಡ್ರೈವರ್ಗಿಂತ ಹೆಚ್ಚಾಗಿ ಅವ್ರದ್ದು ಪ್ರೋಗ್ರಾಮ್ ಪಿ ಎ ಯಾರು ಇರಲಿಲ್ಲ ಫಸ್ಟ್ ಎಲ್ಲ ಮೇಂಟೈನ್ ನಾನು ನಾನೇ ಮಾಡ್ತಾ ಇದ್ದು ಹಂಗಾಗಿ ಅವ್ರ ಮನೆಯಲ್ಲೇ ಇದ್ದೆ ನಾನು ಅಲ್ಲಿಂದ ನಮ್ಮ ಅವ್ರಂಟು ಇಶೂ ಆಗಿದ್ದು ಈ ಜಮೀನು ವಿಷಯ ಯಾವಾಗ ಆರಂಭ ಆಗಿದ್ದು ಈ ಆರಂಭ ಆಗಿದ್ದು ಒನ್ ಇಯರ್ ಬ್ಯಾಕ್ ಆಯಿತು ಬಟ್ ಅದಾದ್ಮೇಲೆ ಸ್ಟಾಪ್ ಆಗಿತ್ತು ಮಾರ್ಚಲ್ಲಿ ಇಶ್ಯೂ ಆಗಿದ್ದು ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದು ಮಾರ್ಚಲ್ಲಿ ಒನ್ ಇಯರ್ ಬ್ಯಾಕ್ ಏನ್ ನಡೆದಿತ್ತು ಸರ್ ಏನು ಈ ಪ್ರಕರಣ ಅಥವಾ ಈ ಒಂದು ಜಮೀನ್ ಇದೆ ಅಂತ ನಿಮ್ಮ ಅವ್ರ ನಡುವೆ ಹೆಂಗ್ ಡಿಸ್ಕಶನ್ಗೆ ಬಂತಿದ್ದು ನಂದು ಈ ಪ್ರಾಪರ್ಟಿ ತಗೊಂಡಾದ್ಮೇಲೆ ನಾನು ಅಲ್ಲೊಂದು ಇವೆಂಟ್ ಮಾಡಿದ್ದೆ ತೋಟದಲ್ಲಿ ಆ ಇವೆಂಟ್ ಇವ್ರನ್ನೆಲ್ಲ ಇನ್ವೈಟ್ ಮಾಡಿದ್ದೆ ನಾನು ಇವರೆಲ್ಲ ಊಟಕ್ಕೆ ಭಾವನೆ ಮೇಡಮ್ ಬಂದಿದ್ರು ಪ್ರಜ್ವಲ್ ರೇವಣ್ಣ ಬಂದಿದ್ರು ಎಲ್ಲಾರು ಬಂದಿರೋ ಅವ್ರ ಬಂದಿದ್ರು ಊಟ ಎಲ್ಲ ಮಾಡಾದ್ಮೇಲೆ ತೋಟ ಎಲ್ಲ ನೋಡ್ಬಿಟ್ಟು ತೋಟ ತುಂಬ ಚೆನ್ನಾಗಿದೆ ಅಂತ ಹೌದು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅಂತ ಹೇಳಿದೆ ಅದಾದ್ಮೇಲೆ ಇಲ್ಲ ತೋಟ ತುಂಬ ಇಷ್ಟ ಆಯಿತು ಕೊಡ್ತೀಯ ಇದನ್ನ ಅಂತ ಕೇಳಿ ಇಲ್ಲ ಕೊಡಲ್ಲ ಹೌದು ಕೊಡ್ತೀಯ ಅಂತ ಹೇಳಿದ್ರೆ ನಾನು ಅದಕ್ಕೆ ಇದು ನಾನು ತಗೊಂಡ್ರೆ ಫಸ್ಟ್ ಪ್ರಾಪರ್ಟಿ ಇದು ನಿಮ್ಗೆ ನೋಡಿದ್ರೆ ನಾಲ್ಕೈದು ತೋಟ ಇದೆ ನನ್ನ ಫ್ಲೋರ್ಗೆ ಯಾಕೆ ಬರ್ತಾರೆ ನೀವು ಇಲ್ಲ ನಾನು ಕೊಡಲ್ಲ ಇದೆ ಸುಮ್ಮನೆ ಯಾಕೆ ನನಗೆ ಹೇಳ್ತೀರಾ ಅಂದೆ ಇಲ್ಲ ಇಲ್ಲ ಸುಮ್ಮನೆ ತಮಾಷೆ ಕೇಳ್ದೆ ಬಿಡು ಬೇಜಾ ಮಾಡ್ಕೋಬೇಡ ಅಂತ ಸುಮ್ಮನೆ ಆದರೆ ಅಲ್ಲಿಗೆ ಮ್ಯಾಟ್ರ್ ಕ್ಲೋಸ್ ಆಯಿತು ನಾನಿನ್ನ ಮತ್ತೆ ಅದ್ರ ವಿಚಾರ ಏನೂ ಮಾತಾಡಕ್ಕೆ ಹೋಗಿರಲಿಲ್ಲ ಅಲ್ಲಿಗೆ ಸುಮ್ಮನೆ ಆಗಿದ್ರೆ ಅದಾದ ಮೇಲೆ ಮಾರ್ಚ್ ಅಲ್ಲಿ ಶುರು ಇದು ಮತ್ತೆ ಮಾರ್ಚ್ ಅಲ್ಲಿ ಮತ್ತೆ ಭಾವನಿ ರೇವಣ್ಣ ಅವರೇ ಕೇಳಿದ್ರೆ ಭವನಿ ರೇವಣ್ಣ ಪ್ರಜ್ವಲ್ ರೇವಣ್ಣ ಇಬ್ರು ನೀವು ಮಾರ್ಚ್ ಅಲ್ಲೂ ಕೂಡ ಅವ್ರ ಜೊತೆ ಅವ್ರ ಜೊತೆ ಇದೆ ಪ್ರೆಸೆಂಟ್ ಇವ ಮಾರ್ಚ್ ಈ ಇನ್ಸಿಡೆಂಟ್ ಆಗೋವರೆಗೂ ಎಂಟು ಅಲ್ಲಿವರೆಗೂ ಅಲ್ಲೇ ಇದ್ದೆ ನಾನು ನಾನು ನಮ್ದು ಇದರಲ್ಲಿ ಅದು ನಮ್ದೊಂದು ಮೀಟ್ ಶಾಪ್ ಇದೆ ನಂದು ಬಿಸ್ನೆಸ್ ಇರೋದೇ ಮೀಟ್ ಮೀಟ್ ಬಿಸ್ನೆಸ್ ನಂದು ಹೊಳೆಸ್ಪುರದಿಂದ ಬ್ಯಾಂಗ್ಳೂರ್ಗೆ ಮೀಟ್ ಸಪ್ಲೈ ಕೊಡ್ತೀನಿ ಅಲ್ಲು ಒಂದು ಹತ್ತರಿಂದ ಹದಿನೈದು ಹೋಟ್ಲಿಗೆ ಸಪ್ಲೈ ಕೊಡ್ತೀನಿ ಒಂದು ದಿನಕ್ಕೆ ಎಂಟುನೂರಿಂದ ಒಂದು ಟನ್ ಮಟನ್ ಬರ್ತೀನಿ ನಂದು ಅಲ್ಲಿಂದ ಇಲ್ಲಿಗೆ ಅದ್ರ ಜೊತೆಗೆ ನಾನು ಹೈನುಗಾರಿಕೆ ಮಾಡ್ತಾ ಇದ್ದೀನಿ ಮೀನು ಸಾಕಾಣಿಕೆ ಇದೆ ಕುರಿ ಸಾಕಾಣಿಕೆ ಕೋಳಿ ಸಾಕಾಣಿಕೆ ಎಲ್ಲ ಮಾಡ್ತಾ ಇದ್ದೀನಿ ನಮ್ಮ ಪಿತಾಯಿತ ಹಾಕ್ತೀನಿ ಮೂರು ಎಕರೆ ಇದೆ ಅದರಲ್ಲಿ ಇದನ್ನೆಲ್ಲ ಮಾಡ್ಕೊಂಡು ಮಾಡ್ತಾ ಇರ್ತೀನಿ ನಾನು ನಂದು ಮಡನ್ ಅಂಗಡಿಲಿ ಭಾನುವಾರ ದಿವಸ ಪ್ರತಿ ಲೇಬರ್ಗೆ ನಾನು ಪೇಮೆಂಟ್ ಕೊಡೋ ದಿವಸ ಅದು ಪೇಮೆಂಟ್ ಕೊಡ್ತಾ ಅಲ್ಲಿ ಕೂತಿದ್ದೆ ನಾನು ಸಡನ್ನಾಗಿ ಫೋನ್ ಮಾಡಿದ್ವಿ ಪ್ರಜ್ವಲ್ ಅವರು ಬಾ ನೀನು ಸ್ವಲ್ಪ ಮಾತಾಡಬೇಕು ಬಾ ಇಲ್ಲಿ ಅಂತೇಳಿ ಇಲ್ಲ ಒಂದು ಸ್ವಲ್ಪ ಪೇಮೆಂಟ್ ಇದೆ ಮುಗಿಸ್ಕೊಂಡ್ ಬರ್ತೀನಿ ಅಂದ್ರೆ ಇಲ್ಲ ಎಲ್ಲ ಅರ್ಜೆಂಟ್ ಇದೆ ಬೇಗ ಬಾ ಅಂತ ಫೋನ್ ಮಾಡಿದ್ವಿ ಸರಿ ಫೋನ್ ಮಾಡಿದಿಲ್ಲ ಅಂತ ನಾನು ಅಲ್ಲಿ ಅವ್ರ ಮನೆಗೆ ಹೋದೆ ಹೋದಾಗ ಅವ್ರೆಲ್ಲ ಹೊರ್ಗಡೆ ಇರ್ತಾರೆ ಹೊರಗಡೆ ಅಂದ್ರೆ ಅವ್ರ ಜೊತೆ ಹೋದ್ರು ನಾನು ಒಳಗಡೆಗೆ ಹೋಗ್ತೀನಿ ಹೋಗಿ ಹಾಗೆ ಕ್ಯಾಜುವಲ್ ಆಗಿ ಮಾತಾಡ್ಕೊಂಡು ಒಳಗಡೆ ಹೋಗ್ತೀನಿ ಒಳಗಡೆ ಅವ್ರು ಭಾವನೆ ಮೇಡಮ್ ಅಲ್ಲೇ ಕೂತಿರ್ತಾರೆ ಅವರು ಕ್ಯಾಜುವಲ್ ಆಗಿ ಮಾತಾಡ್ತಿದ್ರು ನಾನು ಸರಿ ಅಂತ ಮಾತಾಡ್ತೀನಿ ಅದಾದ್ಮೇಲೆ ನಾನು ಕೇಳಿದ್ ಮಾಡ್ಕೊಡಿಲ್ವಲ್ಲ ನೀನು ಅಂತ ಕೇಳಿದ್ರು ನನಗೆ ನೀವೇನು ಕೇಳಿದ್ರಿ ಅಂತ ನಾನು ಅಂತ ಅವತ್ತು ತೋಟ ಕೇಳಿದ್ನಲ್ಲ ನಿಂದು ಇಲ್ಲ ನಾನು ತೋಟಕ್ಕೆ ಏ ಸುಮ್ಮನೆ ಅವ ತಮಾಷೆಗೆಲ್ಲ ಕೇಳಿದ್ ಅಂತ ಇಲ್ಲ ನಾನು ಸೀರಿಯಸ್ ಆಗಿ ಕೇಳಿದ್ರೆ ನನ್ಗೆ ಆ ತೋಟ ಬೇಕು ಬರ್ಕೊಡು ಅಂತ ಸುಮ್ನೆ ಬರ್ಕೊಡು ಅಂತ ಹಿಂಗೆ ಬರ್ಕೊಡಕ್ ಆಯ್ತು ನಾನು ತಗೊಂಡು ಫಸ್ಟ್ನೇ ಪ್ರಾಪರ್ಟಿ ನಾನು ಕೊಡಲ್ಲ ನಾನು ಇಲ್ಲಲ್ಲ ಇಲ್ಲ ಅಲ್ಲ ನನಗೆ ತೋಟ ಬೇಕೇ ಬೇಕು ಅಂತ ಇಲ್ಲ ನಾನು ತೋಟ ಕೊಡಲ್ಲ ಅಂತ ನಾನು ವಾದ ಮಾಡಕ್ ಶುರು ಮಾಡಿದೆ ಆಮೇಲೆ ಇಲ್ ಅವ್ರಿಗೂ ಗಲಾಟೆ ಮಾಡಿದ್ರು ಬೈದ್ರು ಟಾರ್ಚರ್ ಮಾಡಿದ್ರು ಮಾಡಿದ್ರು ಅಲ್ಲಿ ಪಿ ಎಸ್ ಐ ಇದ್ರು ಮತ್ತೆ ಎಸ್ ಐ ಇದ್ರು ಮತ್ತೆ ಭವಾನಿ ರವಣ ಇದ್ರು ಪ್ರಜ್ವಲ್ ರವಣ ಇದ್ರು ಇವರು ನಾ ಮತ್ತೆ ಇಬ್ರು ನಾಲ್ಕೈದು ಜನ ಸಿಬ್ಬಂದಿ ಪೊಲೀಸ್ ಸಿಬ್ಬಂದಿಗಳಿದ್ರು ಆ ಸಮ್ಮುಖಲೆ ಮಾಡೋದು ನನಗೆ ನಾನು ಅದಕ್ಕಿಲ್ಲ ನಾನು ಒಪ್ಕೊಳ್ಳಲ್ಲ ನಾನು ಕೊಡಕ್ಕೆ ರೆಡಿ ಇಲ್ಲ ನಾನು ನಾನು ಒಬ್ಬ ಈ ತಗೊಂಡ್ರ ಪ್ರಾಪರ್ಟಿ ನಾನೇನು ಕೊಡಲಿ ನಿಮಗೆ ಹೇಳಿ ಅದಕ್ಕೆ ಅವರಿದ್ದಾರೆ ಏನಂತಂದ್ರು ಇಲ್ಲ ನೀವು ಕೊಡಲಿಲ್ಲ ಅಂತ ನಿನ್ನ ಮೇಲೆ ಇಲ್ಲೇ ಪೊಲೀಸ್ನವರು ಇದ್ದಾರೆ ನೋಡು ಸುಳ್ಕೆ ಕೇಸ್ ಹಾಕಿಸ್ತೀನಿ ನಾ ಅಂತ ಎಲ್ಲ ಹೆದರ್ತು ನಾನು ಅದಕ್ಕೆ ಯಾವ ಕೇಸ್ ಬೇಕಾದ್ರೆ ಹಾಕೊಂಡ್ರೆ ನಾನು ಫೇಸ್ ಮಾಡೋಕೆ ನಾನು ರೆಡಿ ನಾನು ಕೊಡೋಲ್ಲ ನಾನು ಅಂತ ನಾನನ್ನು ಹಿಡಿದು ಕುತ್ಕೊಂಡು ಎಲ್ಲ ತುಂಬ ಟಾರ್ಚರ್ ಮಾಡಿದ್ರು ಹನ್ನೊಂದುವರೆವರೆಗೂ ಟಾರ್ಚರ್ ಮಾಡೋದು ನಾನು ಯಾತ್ ಏನು ರೆಸ್ಪಾನ್ಸ್ ಮಾಡಲ್ಲ ಅದಾದ್ಮೇಲೆ ಅನ್ನೊಂದು ಕಾಲಿಗೆ ಇನ್ಸ್ಪೆಕ್ಟರ್ ವಿನಯ್ ಕುಮಾರ್ ಅಂತೇಳಿ ರೂರಲ್ ಇನ್ಸ್ಪೆಕ್ಟರ್ ಅವ್ರನ್ನ ಮನೆ ಹತ್ರ ಕಳಿಸ್ತಾರೆ ಮತ್ತೆ ಅವ್ರ ಜೊತೆಗೆ ಒಬ್ಬ ಮನೆ ಕೆಲಸ ಮಾಡೋ ಹುಡುಗನು ಕಳಿಸ್ತಾರೆ ಮನೆ ಹತ್ರ ಕಳಿಸಿ ನಮ್ಮ ನ ಕರ್ಕಂಬರ ಕಳಿಸ್ತಾರೆ ರಾತ್ರಿ ಹನ್ನೊಂದು ಕಾಲಲ್ಲಿ ಅವ್ರ ಮನೇಲೆ ಇರ್ತೀನಿ ನಾನು ಎಚ್ ಡಿ ರೇವಣ್ಣ ಹೋಮ್ ಅರೆಸ್ಟ್ ಮಾಡಿರ್ತಾರೆ ಹೌದು ಅಲ್ಲೇ ಇರ್ತೀನಿ ಹೋಗಿ ಕರ್ಕೊಂಡ್ಬರಕಿ ಅಂತ ಕಳಿಸ್ತಾರೆ ಬಟ್ ಅಲ್ಲಿ ಪ್ರಶ್ನೆ ಮಾಡ್ತಾರೆ ನಮ್ಮ ಮನೆಯವರು ಏನಕ್ಕೆ ಬರಬೇಕು ಏನಕ್ಕೆ ಅಂತಿಲ್ಲ ಅಲ್ಲಿ ನಿಮ್ ಮನೆಯವ್ರ ಅಲ್ಲೇ ಇದ್ರೆ ಬರೋ ಹೇಳ ಭಾವನೆ ಮಾಡ್ ಕರ್ಕೊಂಡ್ಬರಕಿಲ್ಲ ಬನ್ನಿ ಅಂತ ಹೇಳ್ತಾರೆ ಇಲ್ಲ ನಾ ಬರಲ್ಲ ಅಂತ ಹೇಳ್ತಾರೆ ಬರ್ಲಿಲ್ಲ ನಾನು ಒಡೆದ ಹೇಳ್ಕೊಂಡು ಹೋಗಬೇಕಾಗತ್ತಿನಿ ನಿನ್ನ ಅಂತ ಹೆದರ್ಸ್ತಾರೆ ಪೊಲೀಸಲ್ಲ ಇವರು ಸ್ವಲ್ಪ ನೋಡಿ ಹೆದರ್ಕೊಂಡು ಬಂದಿದ್ದಾರೆ ಕರ್ಕೊಂಡ್ ಬಂದ ಕರ್ಕೊಂಡ್ ಬಂದಾದ್ಮೇಲೆ ಮನೆಗ್ ಬಂದ್ಮೇಲೆ ಅಲ್ಲಿ ಮನೇಲಿ ಕೇಳಿದ್ರವಣ್ಣ ನಿನ್ನ ಗಂಡನ್ ಹೇಳು ಜಮೀನು ಬರ್ಕೊಡೋಕೆ ಅಂತ ಅದಕ್ಕೆ ಅವಳು ಇಲ್ಲ ಅದಕ್ಕೂ ನನಗೂ ಸಂಬಂಧ ಇಲ್ಲ ನೀವು ಉಂಟು ನಮ್ಮ ಮನೆಯವರಂಟು ಏನು ಬೇಕಾದ್ರೆ ಮಾಡ್ಕೊಂಡಿ ನನ್ಗೋದು ಗೊತ್ತಿಲ್ಲ ನಾನು ನಾನೇ ಹೇಳಿ ಅಂತ ಅವ್ಳು ಹೇಳಿದರು ಇಲ್ಲ ನೀವು ಕೊಡ್ಲಿಲ್ಲ ಅಂದ್ರೆ ಇಬ್ರು ನಾವು ಕಳ್ಸಲ್ಲ ಇಲ್ಲೇ ಸಾಯಿಸ್ತೀವಿ ಅಂತ ಎದ್ರು ನಾನು ಅದಕ್ಕೆ ಸಾಯಿಸಿದ್ರು ಬಿಡಿ ನಾನು ಬರ್ಕೊಡಲ್ಲ ಅಂತ ಅದಕ್ಕೆ ನಂದ ಮೇಲೆ ನನ್ನ ನನಗೆ ಪ್ರಜ್ವಲ್ರವನ್ನ ಹೊಡೀತಾರ ನಾ ಅದಾದ್ಮೇಲೆ ಭವನಿ ರೇವಣ್ಣ ಇದ್ದವ್ರು ನಮ್ಮ ಮನೆಯವ್ರು ಕುಡಿತಾರೆ ಒಡದ್ ಬಿಟ್ಟು ಒದಿತಾರೆ ಅವಳಿಗೆ ಮೂರ್ ಮೂರ್ವರೆಗೆ ಕನ್ಸು ಇರ್ತಾರೆ ಒದಿ ಝೇಟಿಗೆ ಅವ್ಳಲ್ಲೇ ಅಲ್ಲೇ ಕೆಳಗಡೆ ಅಲ್ಲೇ ಬಿದ್ಬಿಡ್ತಾರೆ ಕೆಳಗಡೆ ಅನ್ಕಾನ್ಶಿಯಸ್ ಆಗ್ತಾರೆ ನೋವು ತಡೆದೇ ಅದಾದ್ಮೇಲೆ ನಾನು ಮತ್ತೆ ಅವ್ಳಂಗ್ ಮಾತಾಡಿಸ್ತೀನಿ ಅದಾದ್ಮೇಲೆ ನಾನು ಯಾಕೆ ಇತ್ತು ನಿಮಿಷ ಕೊಡ್ತೀರಾ ಸಾಯಿಸ್ ಸಾಯಸ್ಬಿಡತಿಗೆ ಅಂತ ಹೇಳ್ತೀನಿ ಅದಕ್ಕೆ ಅವ್ರು ಇದ್ದರು ನೀ ಬರ್ಕೊಟ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಕೊಂಡು ನಿನ್ಯಾರ್ ಕೇಳೋರು ಅಂತೆಲ್ಲ ಹೇಳ್ತಾರೆ ಇಲ್ಲ ನಾನ್ ಬರ್ಕೊಡಲ್ಲ ಅಂತೀನಿ ಬರ್ಕೊಡ್ಲಿಲ್ಲ ಹೊರಗ್ ಬಿಡಲ್ಲ ಅಂತ ಹೇಳುತ್ತಾರೆ ಅದಾದ್ಮೇಲೆ ನಾನು ಅನ್ಕಂತೀನಿ ಫ್ಯಾಮಿಲಿ ಎಲ್ಲ ಮೇಲೆ ನಾನು ಸ್ವಲ್ಪ ನರ್ವಸ್ ಹಾಕ್ತೀನಿ ಆಯ್ತು ಪ್ರಾಪರ್ಟಿಗೆ ಹೋದ್ರೆ ಹೋಯ್ತು ಆಮೇಲೆ ನೋಡ್ಕೊಳ್ಳೋಣ ಫಸ್ಟ್ ಇಲ್ಲಿ ವರೀಕ್ ಹೋದ್ರೆ ಸಾಕು ಅನ್ನೋ ಮೆಂಟಾಲಿಟಿ ಬರ್ತೀನಿ ನಾನು ಅದಾದ್ಮೇಲೆ ಸರಿ ಆಯ್ತು ಬರ್ಕೊಡ್ತೀನಿ ಬಿಡಿ ಅಂತೀನಿ ಅವತ್ತು ಭಾನುವಾರ ಬಟ್ ನೈಟ್ ಇವೆಲ್ಲ ಇನ್ಸಿಡೆಂಟ್ ಮುಗಿಯಲ್ಲಿ ಬೆಳಗಿನ ನೈಟ್ ಎರಡು ಎರಡೂವರೆ ಆಗುತ್ತೆ ನೈಟ್ ಅದಾದ್ಮೇಲೆ ಎರಡುವರೆ ನನ್ನ ಪೊಲೀಸ್ನವ್ರ ಜೊತೆ ನನ್ನ ನಮ್ಮ ನಮ್ಮ ವೈಫ್ನ ಇಬ್ಬರನ್ನ ಕರ್ಕೊಂಡೋಗಿ ಹೊಳೆ ಪಿ ಡಬ್ಲ್ಯೂ ಡಿ ಐ ಬಿ ಹತ್ರ ಕೊಡಾಕ್ತಾರೆ ರೂಮ್ ಅಲ್ಲಿ ರೂಮಲ್ಲಿ ಕೂಡ ಹಾಕ್ತಾರೆ ನೈಟು ಮತ್ತೆ ಅಲ್ಲೇ ಇರ್ತಾರೆ ಪೊಲೀಸ್ ನಮ್ ಕಾಯಕ್ಕೆ ಒಂದು ನಾಲ್ಕು ಜನ ಪೊಲೀಸ್ನಲ್ಲೇ ಬಿಡ್ತಾರೆ ಪಿ ಎಸ್ ಐಗಳು ಇರ್ತಾರೆ ಅದಾದ ಮಾರನೇ ಬೆಳಗ್ಗೆ ಮಧ್ಯಾಹ್ನದ ಮೇಲೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ಸಬ್ಜೆಕ್ಟ್ ಆಫೀಸ್ಗೆ ಕರ್ಕೊಂಡು ಹೋಗ್ತಾರೆ ನನ್ನ ನಮ್ಮ ಅಲ್ಲೇ ಇರ್ತಾರೆ ಅಲ್ಲಿ ತಕ್ಷಣ ಅಲ್ಲೇ ರೂಮ್ ಐ ಬಿ ರೂಮಲ್ಲೇ ಇರ್ತಾರೆ ನನ್ನ ಸಬ್ಜೆಕ್ಟ್ ಆಫೀಸಿಗೆ ಕರ್ಕೊಂಡು ಹೋಗಿ ರಿಜಿಸ್ಟರ್ ಮಾಡಿಸ್ತಾರೆ ಅವಾಗಲೇ ರಿಜಿಸ್ಟರ್ ಮಾಡಿಸ್ತಾಗ್ಲೇ ಗೊತ್ತಾಗೋದು ಕಿರಣ್ ರೆಡ್ಡಿ ಆಸಿ ಮಾಡ್ಸಿದ್ರೆ ಅಂತ ಹೇಳಿ ಅಲ್ಲಿ ಗೊತ್ತಾಗಲ್ಲ ನನಗೆ ಅಲ್ಲಿ ನೋಡ್ತೀನಿ ಸಬ್ಜೆಕ್ಟ್ ಆಫೀಸ್ ಅಲ್ಲಿ ಅವರು ಇರ್ತಾರೆ ಪಿ ಎ ರವಿ ಅಂತ ಹೇಳಿ ಪಿ ಎ ಇರ್ತಾರೆ ನನ್ನ ಜೊತೆ ನಾನು ಕರ್ಕೊಂಡು ಹೋಗೋದಕ್ಕೆ ಪಿ ಎಸ್ ಐ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಬಂದಿರ್ತಾರೆ ನಾಲ್ಕು ಜನ ಎಲ್ಲ ಬಂದಿರ್ತಾರೆ ಸರಿ ಬರ್ಕೊಂಡು ರಿಜಿಸ್ಟರ್ ಆದ್ಮೇಲೆ ರಿಜಿಸ್ಟರ್ ಮಾಡಿಸ್ಕೊಟ್ಬಿಟ್ಟು ನಾನು ಮತ್ತೆ ಬರ್ತೀನಿ ಮತ್ತೆ ಕಾರ್ಲ್ಲಿ ಕರ್ಕೊಂಡೋಗಿ ಮತ್ತೆ ಅಲ್ಲಿಂದ ಕರ್ಕೊಂಡು ಐಬಿಗೆ ಬಿಡ್ತಾರೆ ನಾನು ಮತ್ತೆ ನೈಟ್ ಅಲ್ಲೇ ಉಳಿಸ್ಕೊಂಡು ನೈಟ್ ಹತ್ತು ಗಂಟೆಗೆ ನನ್ನ ಮನೆಯವ್ರನ್ನ ಅಲ್ಲಿಂದ ಕಳಿಸ್ತಾರೆ ಅವರಿಗೆ ನಮ್ಮ ವೈಫ್ನ ಅವ್ಳನ್ನ ನೋವು ತಡೆ ಕಾಯ್ದೆ ಹೊಟ್ಟೆ ನೋವು ಅಂತ ಹೇಳ್ತಾರೆ ಅವ್ನು ಅಲ್ಲಿಂದ ಹೊರಗೆ ಕಳಿಸ್ತಾರೆ ವರಿ ಕಳ್ಸ ಆದ್ಮೇಲೆ ನನ್ನನ್ನು ಅಲ್ಲೇ ಇಟ್ಕೊಂಡು ಮತ್ತೆ ಮನೆ ಹೋಗ್ತಾರೆ ನಮ್ಮ ಊರಲ್ಲಿಂದ ಸ್ಪರ್ಧೆ ಕಡವಿನ ಕೋಟೆ ಅಂತ ಒಂದ್ ನಾಲ್ಕು ಕಿಲೋಮೀಟರ್ ಆಗುತ್ತೆ ಮೂರು ಕಿಲೋಮೀಟರ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಹೋಗಿ ಅಲ್ಲಿ ನನ್ನ ಜೊತೆ ಬಟ್ಟೆ ತಗೊಂಡು ನಾನು ಮತ್ತೆ ಚೆಕ್ ಅಲ್ಲಿ ತಗೋ ಅಂತ ಹೇಳ್ತಾರೆ ಏನಕ್ಕೆ ಅಂತ ಕೇಳ್ತೀನಿ ನಾನು ಅದಕ್ಕೆ ನಿ ನನಗೆ ನೀನ್ ಏನು ನನ್ನ ಹತ್ರ ಏನು ಕೇಳ್ಬೇಡ ಅವ್ರು ಹೇಳವ್ರೆ ಚೆಕ್ ತಗೊಂಬಂತ ಹೇಳ ಚೆಕ್ ಕೊಡು ನೀನು ಅಂತ ಸರಿ ಲೀಫ್ ಮನೇಲಿ ಇರುತ್ತೆ ಚೆಕ್ ಲೀಫ್ ಎಲ್ಲ ತಗೊಂಡು ಮತ್ತೆ ಐಬಿಗೆ ಬರ್ತೀನಿ ನಾನು ಐ ಬಿ ಬಂದಾದ್ಮೇಲೆ ಅವತ್ತು ಸೋಮವಾರ ಎಲ್ಲ ಮುಗಿತು ಮತ್ತೆ ಮಂಗಳವಾರನ ಮಾರನೆ ಬೆಳಗ್ಗೆ ನಾನು ಚೆಕ್ ತಂದಿರ್ತೀನಲ್ಲ ಆ ಚೆಕ್ ಖಾಲಿ ಚೆಕ್ ಒಂದು ಏಳು ನಿಂಟಿಗೆ ಸೈನ್ ಮಾಡಿಸ್ಕೊಂತಾರೆ ಸೈನ್ ಮಾಡಿಸ್ಕೊಂಡು ಅಲ್ಲೇ ಮಾಡ್ಕೊಂತಾರೆ ಅವರು ಮಾಡ್ಕೊಂಡು ಆದ್ಮೇಲೆ ಹದಿನಾಲ್ಕನೇ ತಾರೀಕು ನೈಟ್ ನನ್ನನ್ನು ಬಿಡ್ತಾರೆ ಅಲ್ಲಿಂದ ಹೊರಗಡೆ ಬರ್ತೀನಿ ನಾನು ಹೊರಗಡೆ ಬಂದಾದ್ಮೇಲೆ ನಮ್ಮ ಮನೆಯವರು ಅಲ್ಲೇ ರಿಲೇಷನ್ ಮನೆ ಇರ್ತಾರೆ ಅವ್ರನ್ನ ಕರ್ಕೊಂಡು ನನ್ನ ಮನೆಗೆ ಬರ್ತೀನಿ ನಾನು ಮನೆಗೆ ಬಂದಾದ ಮೇಲೆ ಎರಡು ದಿವಸ ಆದ್ಮೇಲೆ ಕಿರಣ್ ರೆಡ್ಡಿ ಅನ್ನೋರ ಅಕೌಂಟಿಂದ ನನಗೆ ನಲ್ವತ್ತೊಂದು ಲಕ್ಷ ನನ್ನ ಬ್ಯಾಂಕಿಂಗ್ ಅಕೌಂಟಿಗೆ ದುಡ್ಡು ಬರುತ್ತೆ ವಿತ್ ಇನ್ ಬಂದು ಟೆನ್ ಮಿನಿಟ್ಸ್ ಗೆ ಪಿ ಎ ರವಿ ಅಂತ ರವಿ ಅಂತ ಹೇಳಿ ಪಿ ಎಚ್ ಅವ್ನು ಫೋನ್ ಮಾಡ್ತಾನೆ ಇನ್ನ ಅಕೌಂಟಿಗೆ ಒಂದು ನಲವತ್ತೊಂದು ಲಕ್ಷ ದುಡ್ಡು ಬಂದೈತೆ ಡ್ರಾ ಮಾಡ್ಕೊಡು ಬಾ ಅಂತ ನಾನು ಯಾವ್ದು ದುಡ್ಡು ಅಂತ ಕೇಳ್ತೀನಿ ನಿಮ್ ಪ್ರಾಪರ್ಟಿ ತಗೊಂಡಿದ್ದಲ್ಲಪ್ಪ ಪ್ರಾಪರ್ಟಿ ಇದ್ದು ದುಡ್ಡು ಅಂತಾನೆ ಯಾವ ಪ್ರಾಪರ್ಟಿ ಇದ್ದು ನೀವು ಬರ್ಸ್ಕೊಂಡಿದ್ದೆ ನೀವು ನಿಮ್ಮ ಹೆಸರು ಬರ್ಸ್ಕೊಂಡಿದ್ದೀವಲ್ಲಿ ಈಗ ಆ ಪ್ರಾಪರ್ಟಿ ಇದ್ದು ಮೇಡಮೇ ತಕ್ಕೊಡ್ಬೇಕಂತ ಬಾ ಅಂತ ಹೇಳ್ತಾನೆ ನಮ್ಗೆ ಬರಲ್ಲ ಅಂತೀನಿ ಯಾಕೆ ಬರ್ಬೇಕು ಅಂತ ನೀವು ಬರ್ಲಿಲ್ಲ ಅನ್ ಅವತ್ತಿನ ಐತೆ ಅದು ಅದೇ ರೀತಿ ಇನ್ನು ಇನ್ನು ಕೆಟ್ಟಾಗ್ತದೆ ಅವೆಲ್ಲ ಬಿಟ್ಬಿಟ್ಟು ಬಂದು ತಕ್ಕೊಡು ಅಂತ ಹೇಳ್ತಾನೆ ಬರ್ತೀನಿ ಬ್ಯಾಂಕಿಗೆ ಚೆಕ್ ಚೆಕ್ ಅವ್ರು ಫಸ್ಟ್ ಸೈವ್ ಮಾಡಿಸ್ಕೊಂಡಿರ್ತಾರಲ್ಲ ಅದೇ ಚೆಕ್ ಸುರೇಶ್ ಅಂತ ಹೇಳಿ ಅವ್ನ ಕೊಟ್ಕಳ್ಸಿರ್ತಾರೆ ಫೋನ್ ಮಾತ್ರ ಪಿ ಮಾಡ್ತಾರೆ ಬ್ಯಾಂಕಿಗೆ ಬರಲ್ಲ ಅವರು ಸುರೇಶ್ ಅಂತ ಹೇಳಿ ಬ್ಯಾಂಕಿಗೆ ಬಂದಿರ್ತಾರೆ ಅವ್ರ ಆಲ್ರೆಡಿ ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ಗೆಲ್ಲ ಸಬ್ಮಿಟ್ ಮಾಡಿ ಬ್ಯಾಂಕಿಗೆ ಎಲ್ಲ ಆಗಿರುತ್ತೆ ಅವ್ರ ಬ್ಯಾಂಕ್ ಮ್ಯಾನೇಜರ್ ಏನ್ ಮಾಡ್ತಾರೆ ಅಕೌಂಟ್ ಹೋಲ್ಡರ್ ಬೇಕು ಅಂತ ಹೇಳ್ತಾರೆ ಡ್ರಾ ಮಾಡಕ್ಕೆ ಅದಕ್ಕೆ ಅಕೌಂಟ್ ಹೋಲ್ಡರ್ ನನ್ನ ಕರ್ಸ್ತಾರೆ ತೋರಿಸ್ತಾರೆ ಅವತ್ತು ಇಪ್ಪತ್ ಲಕ್ಷ ಡ್ರಾ ಮಾಡ್ತಾರೆ ಇಪ್ಪತ್ತ್ ಲಕ್ಷ ಡ್ರಾ ಮಾಡಿ ನನ್ಗೆ ಇನ್ನೊಂದ್ ರೂಪಾಯಿ ಕೂಡ ಅಲ್ಲ ಅವ್ರು ಅವರೇ ತಗೊಂಡು ಅವ್ರೆ ಹೋಯ್ತಾರೆ ಅದಾದ್ರೂ ಇವಂದು ಎರಡು ದಿವಸ ಆದ್ಮೇಲೆ ಮತ್ತೆ ಇನ್ನು ಇಪ್ಪತ್ತೊಂದ್ ಲಕ್ಷ ಮತ್ತೆ ಡ್ರಾ ಮಾಡ್ತಾರೆ ಬಟ್ ಅವತ್ ನಾನು ಹೋಗಲ್ಲ ಫಸ್ಟ್ನೇ ದಿವ್ಸ ಮಾತ್ರ ನಾನು ಹೋಗ್ತೀನಿ ಎರಡನೇ ದಿವ್ಸ ನಾನು ಹೋಗಲ್ಲ ಅವ್ರು ಅವರೇ ಮಾಡ್ಕೊಂತಾರೆ